ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮುಂದಡಿಯಪ್ಪಿ.
ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು RCB ಯಾವತ್ತೂ ಗೆದ್ದಿರಲಿಲ್ಲ. ಇದು 18ನೇ ಆವೃತ್ತಿ. 18ನೇ ಆವೃತ್ತಿ ಗೆದ್ದಿದ್ದಾರೆ. ತುಂಬ ಅತೀವ ಸಂತೋಷವನ್ನು ಉಂಟು ಮಾಡ್ತಾರೆ.
ಸರ್, ಅಭಿನಂದನಾ ಸಮಾರಂಭ ಸರ್, ಅಭಿನಂದನಾ ಸಮಾರಂಭ ಏನು ವಿಧಾನಸೌಧದಲ್ಲಿ ನಡೀತು?
4 ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತೇನೆ.
ಹಾಂ ಸರ್. ಹಾಂ ಸರ್.
ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾರೆ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದೀರಾ ಸೆಕ್ಯೂರಿಟಿ?
ಸರ್, ಈಗ.